Okay, hi, ಎಲ್ರಿಗೂ ನಮಸ್ಕಾರ. ಹೆಸರು ಆರ್ ಜೆ ಬೆಕ್ಕಿ ಅಂತ. ಗ್ರೀನ್ ಚಿತ್ರದಲ್ಲಿ ರಾಜೀವ್ ಅನ್ನೋ ಕ್ಯಾರೆಕ್ಟರ್ ಮಾಡಿದ್ದೀನಿ. ಮೊದಲನೇದಾಗಿ ನಮ್ಮ ಚಿತ್ರದ ನಿರ್ದೇಶಕರಿಗೆ ಒಂದು ಧನ್ಯವಾದ, ಬಹಳ ದೊಡ್ಡ ಬೆಟ್ಟದಷ್ಟು ಧನ್ಯವಾದ ಹೇಳಕ್ ಇಷ್ಟಪಡ್ತೀನಿ. Sir, thank you so much for a fantastic project called Green sir. ಉತ್ಪ್ರೇಕ್ಷೆ ಅಲ್ಲ, ಹೇಳಬೇಕು ಮಾತಾಡಬೇಕು ಅನ್ನೋ ಮಾತಲ್ಲ. ಒಂದು ಪ್ರಾಜೆಕ್ಟ್ ಮಾಡ್ಬೇಕಾದ್ರೆ ಅದರದಂತಹ ಬಹಳಷ್ಟು ಕಷ್ಟಗಳಿರುತ್ತೆ, ಕಾರ್ಪಣ್ಯಗಳಿರುತ್ತೆ, ಅವೆಲ್ಲ ಸೈಡ್ಗೆ ಇಟ್ಬಿಡಿ. ಕಾಂಟೆಂಟ್ ಚೆನ್ನಾಗಿದ್ಯಾ, ಸಿನಿಮಾ ಚೆನ್ನಾಗಿದ್ಯಾ, ಉತ್ತರ ಎಸ್ ಆರ್ ನೋ ಅಷ್ಟೇ ಕೇಳೋ ಜನ. ಸೊ ರಾಜ್ ಸರ್, ಪ್ರೊಡ್ಯೂಸರ್ ಮಾಡಿದೀರಾ, ಡೈರೆಕ್ಷನ್ ಮಾಡಿದೀರಾ. ಮೊದಲನೇ ಪ್ರಯತ್ನ, ಹತ್ತೊಂಬತ್ತು ಇಂಟರ್ನ್ಯಾಷನಲ್ ಅವಾರ್ಡ್ಸ್, ಅದರಲ್ಲಿ ಒಂಬತ್ತು ಅವಾರ್ಡ್ಗಳು ಡೈರೆಕ್ಟರ್ಗೆ ಸಲ್ಲಿದೆ, ಇಪ್ಪತ್ತೆಂಟು ನಾಮಿನೇಷನ್ಸ್. ಅಂಡ್ ಕ್ಯಾಮರಾಮನ್ ಕ್ಯಾಮರಾಮನ್ ಅವರ ಚಮತ್ಕಾರ ಗೊತ್ತಿದೆ ನಿಮಗೆ, ಮಧುಸೂದನ್ ಅವರು. ಅವರ ಚೊಚ್ಚಲ ಪ್ರಯತ್ನ ಕನ್ನಡದಲ್ಲಿ, ಹನ್ನೆರಡು ಹದಿನಾಲ್ಕು ವರ್ಷದಿಂದ ಕ್ಯಾಮರಾಮನ್ ಕೆಲಸ ಮಾಡ್ತಿದ್ರು, ಚೊಚ್ಚಲ ಪ್ರಯತ್ನ ಕನ್ನಡದಲ್ಲಿ, ಅದಕ್ಕೆ ಪ್ರಶಂಸೆ ಒಳಪಟ್ಟಿದ್ದಾರೆ. ಊಟಿ ಕಾಡ್ ಆಗಿರ್ಬೋದು, ಬೆಂಗಳೂರು ದೇವನಹಳ್ಳಿ ಆಗಿರ್ಬೋದು, ವಿಜಯಪುರ ಆಗಿರ್ಬೋದು, ಓಡಾಡ್ಕೊಂಡು ಕೆಲಸ ಮಾಡ್ಸಿದ್ದಾರೆ. ಅದ್ಭುತವಾಗಿ ಎಕ್ಸ್ಟ್ರಾಕ್ಟ್ ಮಾಡಿದ್ದಾರೆ ನಮ್ಮನ್ನ. Madhu sir, thank you so much, thank you for for being that no super D O P. And ನಮ್ಮ ಡೈರೆಕ್ಟರ್ ಸರ್ ಅವರ ಸಹಧರ್ಮಿಣಿ Priyanka madam, who is also one of the producers of the cinema. And B N Swamy sir, thank you so much sir produce ಮಾಡಿದ್ದಕ್ಕೆ. ಎಷ್ಟು ಜನಕ್ಕೆ thanks ಹೇಳೋದು ಹೇಳ್ತೀನಿ ನೋಡಿ. ಈಗ ನಮ್ಮ ಕ್ಯಾರೆಕ್ಟರ್ಗಳನ್ನ, ಜಾನಿ ಇದಾರೆ ಇಲ್ಲಿ. ಹಾ ನನ್ನ ಕ್ಯಾರೆಕ್ಟರ್ ಬಗ್ಗೆ ಹೇಳ್ಬೇಕಾ? ಅದೇ ಅದ್ ಅದ್ ನೀವು ಫಸ್ಟೇ ಹೇಳ್ಬೇಕು ನನಗೆ, ಅರ್ಥ ಆಯ್ತಲ್ಲ? ಎಕ್ಸ್ಪ್ಲೇನ್ ಮಾಡೋ ಒಬ್ಬ ಸೆಂಟರ್ ಬನ್ನಿ ಅಂತ ಹೇಳಿ ತಪ್ಪಾಗುತ್ತೆ. ಓಕೆ, ಎನಿವೆ ನನ್ನ ಕ್ಯಾರೆಕ್ಟರ್ ಬಗ್ಗೆ. ಆಲ್ ರೈಟ್ ಆಲ್ ರೈಟ್ ನಿಮ್ಮ ಹೆಸರು? ಹಾಯ್ ಗುರು, ನಮಸ್ಕಾರ ಗುರು. ಆ, ಎಲ್ಲ ಗುರುಗಳಿಗೆ ನಮಸ್ಕಾರ, ಕ್ಷಮೆ ಇರಲಿ. ನಮ್ಮ ಕ್ಯಾರೆಕ್ಟರ್ ಬಗ್ಗೆ ಮಾತ್ರ ಮಾತ್ ಮಾತಾಡಬೇಕು ಅಂತ. ಈಗ ರಾಜೀವ್ ಅನ್ನೋ ಕ್ಯಾರೆಕ್ಟರ್ನ ಮಾಡಿದೀನಿ ಗ್ರೀನ್ ಸಿನಿಮಾ ಅಲ್ಲಿ. ಇದೊಂಥರ ಸೈಕೋಟಿಕ್ ಬಿಹೇವಿಯರ್ ಅಂತಹ ವಿಚಿತ್ರವಾದ, ನಾವು ವಿಚಲಿತವಾದಂತಹ ಪಾತ್ರ ಮಾಡ್ಬೇಕಾದ್ರೆ ಹೆಚ್ಚು ಕಮ್ಮಿ ಎಂಟೊಂಬತ್ತು ದಿನ ಮನೇಲಿ ಯಾರ ಹತ್ರ ಮಾತಾಡ್ತಿರಲಿಲ್ಲ. ಒಂಥರ ಆರ್ ಜೆ ಆದ್ಮೇಲೆ ಮಾತಾಡ್ಲೇಬೇಕು. Ninety two point seven Big F M ಅಲ್ಲಿ ರೇಡಿಯೋ ಮಾತಾಡಬೇಕು, ಬಟ್ ಆರ್ಟಿಸ್ಟ್ ಅಂತ ಬಂದಾಗ ಮಾತಾಡಬಾರ್ದು ಅಂತ ಹೇಳಿದ್ರು. ವೀಲ್ ಚೇರ್ ಜೊತೆಯಲ್ಲಿ ಆಕ್ಟ್ ಮಾಡ್ಬೇಕಾಗಿತ್ತು, ವೀಲ್ ಚೇರ್ ಕ್ಯಾರೆಕ್ಟರ್ ಆಗಿತ್ತು. ಅದನ್ನ ನೀವೆಲ್ಲ ನೋಡಿದಿರಿ. ಪ್ರತ್ಯಕ್ಷದರ್ಶಿಗಳು ಕ್ಯಾಮರಾ ಹಿಂದೆ ಯಾರಿದ್ದೀರಿ, ನಿಮ್ಮಲ್ಲಿ ನಮ್ಮ ಸವಿನಯ ಪ್ರಾರ್ಥನೆ ಇಷ್ಟೇನೆ. ನಿಮ್ಮ ಕ್ಯಾಮರಾಗಳು ಸುಳ್ಳು ಹೇಳಲ್ಲ, ಕ್ಯಾಮರಾ ಕನ್ನಡಿ ಯಾವತ್ತೂ ಸುಳ್ಳು ಹೇಳಲ್ಲ. ಸೊ ನೋಡ್ತಿರುವಂತಹ ಜನಗಳೇನಿದ್ದಾರೆ, ನೀವು ಚಿತ್ರಮಂದಿರಕ್ಕೆ ಬರಬೇಕು, ಗ್ರೀನ್ ಚಿತ್ರವನ್ನು ನೋಡಬೇಕು, because ನಿಮ್ಮೊಳಗಿನ ರಾಕ್ಷಸನನ್ನ ತೆರೆ ಮೇಲೆ ತೋರಿಸಿದ್ದಾರೆ Raj sir. Thank you so much.
ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ವಿಶ್ವನಾಥ್ ಅಂತ. ಈ ಚಿತ್ರದಲ್ಲಿ ಜಾನಿ ಅನ್ನೋ ಪಾತ್ರ ಮಾಡಿದ್ದೀನಿ. ಸೊ ಅವ್ರ ಕ್ಯಾರೆಕ್ಟರ್ ಬಗ್ಗೆ ಕೇಳಿದ್ರು. ನಿಜ ಹೇಳ್ಬೇಕಂದ್ರೆ ಎಲ್ರಿಗೂ ಅವ್ರವ್ರ ಕ್ಯಾರೆಕ್ಟರ್ ಹೆಸರು ಬಿಟ್ರೆ ನಾವು ಇನ್ನೊಬ್ರಿಗೆ ನಾವು ಏನ್ ಆಗ್ತೀವಿ ಅಂತ ನಮಗೆ ಐಡಿಯಾ ಇಲ್ಲ. ಇವತ್ತು ನೋಡಿದೀವಿ ಫಿಲ್ಮ್. ಮೂರು ವರ್ಷಗಳಿಂದ ಕಾಯ್ತಿರೋ ಮೂಮೆಂಟ್ ನಮ್ಗೆ ಇವತ್ತು ಬಂದಿದೆ, ನಮ್ ಗ್ರೀನ್ ಚಿತ್ರ. ಸೊ ಗ್ರೀನ್ ನಿನ್ನೊಳಗಿನ ರಾಕ್ಷಸನ ಕತೆ. ದಯವಿಟ್ಟು ಎಲ್ಲರೂ ಆಡಿಯನ್ಸ್ ಬಂದಿದ್ದು ದೊಡ್ಡ ಸ್ಕ್ರೀನ್ ಮೇಲೆ ನೋಡ್ಬೇಕಂತ ನಮ್ಮ ಆಸೆ. ನಿಜವಾಗ್ಲೂ ಇದೊಂದು ವಿಭಿನ್ನವಾದ ಅನುಭವ ಕೊಡುವಂತ ಚಿತ್ರ. ಎಕ್ಸ್ಪೀರಿಯನ್ಸೇ ನಿಮ್ಗೆ ಅದು ಹೇಳುತ್ತೆ. ಖಂಡಿತ ನಿಮ್ಮೆಲ್ರಿಗೂ ಇಷ್ಟ ಆಗುತ್ತೆ ಅಂತ ನಾನು ಆಸೆ ಪಡ್ತೀವಿ. ಸೊ ಈ ಆಪರ್ಚುನಿಟಿ ನನಗೆ ರಾಜ್ ಸರ್ ತುಂಬಾ ತುಂಬಾ thank you. Definitely ಇವರೆಲ್ಲ ಕಡೆ ಹೆಸರು ಮಾಡುವಂತ ಹೆಸರು ಅವ್ರದ್ದು Raj Vijay sir. So captain ನಮ್ಮ ಪಿಕ್ಚರ್ಗೆ. So thank you sir, thanks a lot.
Sir, ಈ ಸಿನಿಮಾದಲ್ಲಿ ನಾನೊಂದು ಪೊಲೀಸ್ ಪಾತ್ರ ಮಾಡಿದ್ದೀನಿ. ಸ್ಟಾರ್ಟಿಂಗ್ ನಾನೇ ಕಾಣಿಸತ್ತೆ ಕಾಣಿಸ್ತೀನಿ.
Sir, ಈ ಸಿನಿಮಾ ಹೆಂಗೆ ಅಂತಂದ್ರೆ, ಬಟ್ ಇದೊಂದು ಅವ್ರು ಹೇಳ್ದಂಗೆ ಸೆನ್ಸು, ಇವಾಗ ಒಂದು ಚಳಿ ಹೆಂಗ್ ಸೆನ್ಸ್ ಮಾಡ್ತೀವಿ, ಒಂದು ಶಾಖ ಇದೆಲ್ಲ ಹೆಂಗ್ ಸೆನ್ಸ್ ಮಾಡ್ತೀವಿ, ಆ ಥರದ್ದು ಒಂದು ಸಿನಿಮಾ. ಏನ್ ಓವರಾಲ್ ಆಗಿ ಏನಿದೆ ಅಂತಂದ್ರೆ, ಯಾವುದೇ ಮಕ್ಕಳನ್ನಾಗ್ಲಿ ನಿಜ ಹೇಳಿ ಬೆಳೆಸಿ, ಸುಳ್ಳು ಹೇಳಿ ಬೆಳೆಸ್ಬೇಡಿ ಅನ್ನೋದೇ ಒಂದು ತತ್ವ ಇದು. ಅಷ್ಟು ನೀಟಾಗಿ ಅದು ತುಂಬಾ ಒಂದು ವಿಜುವಲ್ ರೂಪದಲ್ಲಿ ಪ್ರತಿ ಒಂದು ಫ್ರೇಮ್ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಪ್ರತಿ ಒಂದು ಫ್ರೇಮ್ ಅಲ್ಲಿ ಕ್ಯಾಮ್ರಾಮ್ಯಾನ್, ಡೈರೆಕ್ಟರ್ ಇಬ್ರು ಕಾಣಿಸ್ತಾರೆ. ನಾನು ಒಂದೊಂದು ಈ ಸಿನಿಮಾ ನೋಡಿದ್ಮೇಲೆ ಅನಿಸ್ತು, ಇದು ಸಿಕ್ಸ್ ಸೆನ್ಸ್ ಅಂತ ಒಂದು ಸಿನಿಮಾ ಬಂದಿತ್ತು ಹಾಲಿವುಡ್ ಅಲ್ಲಿ. ಅದು ಡೈರೆಕ್ಟರ್ ಇಂಡಿಯನ್ ಅಂತೆ, ಬಾರ್ನ್ ಅಮೇರಿಕಾ. ಅದು ಆ- ಆವತ್ತಿನ ಕಾಲಕ್ಕೆ ಅಲ್ಲೇ ಮಾಡ್ಬೇಕಾಗಿತ್ತು ಸಿನಿಮಾ. ಬಟ್ ಇವಾಗ ಆ ಥರದ್ದು ಒಂದು ಸಿನಿಮಾ ನಮ್ಮ ಇಂಡಿಯಾಗೆ, ನಮ್ಮ ಕರ್ನಾಟಕದಲ್ಲಿ ಹುಟ್ಟಿರೋಂಥವ್ರೆ ಮಾಡಿದ್ದಾರೆ ಸಿನಿಮಾ. ನಿಜವಾಗ್ಲೂ ಹೇಳ್ತೀನಿ, ಅದಕ್ಕೆ ಹೋಲಿಸ್ತಾನೆ ಅಂತ ಓವರಾಗಿ ಮಾತಾಡ್ತಾ ಇದ್ದಾನೆ ಅವ್ನ ಸಿನಿಮಾ ಅಂತ ಅಂತ ಅನ್ಕೋಬೇಡಿ. ನಿಜವಾಗ್ಲೂ ಹೇಳ್ತೀನಿ, ಇದು ತುಂಬಾ ನಾಲೆಜಬಲ್ ಸಿನಿಮಾ. ಆಮೇಲೆ ಸಡನ್ ಆಗಿ ನಾರ್ಮಲ್ ಜನಕ್ಕೆ ಅರ್ಥ ಆಗದೆ ಇರುವಂಥದ್ದೇ, ಬಟ್ ಇನ್ನೊಂದ್ಸತಿ ನೋಡಿದ್ರೆ ಅರ್ಥ ಆಗುತ್ತೆ. ಆದ್ರೆ ಎಜುಕೇಟೆಡ್ಸ್ ಎಲ್ಲರಿಗೂ ಒನ್ ಟೈಮಲ್ಲಿ ನೀಟಾಗಿ ಅರ್ಥ ಆಗುತ್ತೆ. ಇದು ನಮ್ಮ ಕ್ಯಾಟಗರಿ ಸಿನಿಮಾ ಅಲ್ಲ, ನಾರ್ಮಲ್ ಸಿನಿಮಾ ಅಲ್ಲ. ಇದೊಂದು ಹಾಲಿವುಡ್ ಒಂಥರ ಸೈಂಟಿಫಿಕ್, ನಾವೇನ್ ನೋಡ್ತಾ ಇದ್ವಿ ಅವಾಗೆಲ್ಲ ಒಂದು ಹಾಲಿವುಡ್ ಅಲ್ಲೇ ನೋಡ್ತಾ ಇದ್ವಿ, ಆ ಥರದ್ದು ಒಂದು ಸಿನಿಮಾ. ಇದೊಂದು ಪ್ರಯತ್ನಕ್ಕೆ ದಯವಿಟ್ಟು ಎಲ್ಲಾ ಥರದ ಪ್ರಶಸ್ತಿ ಬಂದ್ಬಿಟ್ಟಿದೆ. ಇವಾಗ ಪ್ರೇಕ್ಷಕರ ಕಡೆಯಿಂದ ಪ್ರಶಸ್ತಿ ಬರ್ಬೇಕು ಇಷ್ಟೇ. ಈ ಪ್ರೇಕ್ಷಕರ ಕಡೆಯಿಂದ ಪ್ರಶಸ್ತಿ ಬಂದ್ಬಿಟ್ರೆ ಸರ್, ನಾನು ನಿಜವಾಗ್ಲೂ ಹೇಳಲ್ಲ, ತುಂಬಾ ಇವರು ಇವತ್ತಿಂದ ಅವತ್ತಿಂದ ಇವತ್ತವರೆಗೂ ಇವರೇ ಆಗ್ಲಿ ಕ್ಯಾಮ್ರಾಮನ್, ಈ ಟೋಟಲ್ ಟ್ರೂಪು ನಾವು ಇಷ್ಟಪಟ್ಟು ಸಿನಿಮಾ ಮಾಡಿದ್ವಿ, ಇಷ್ಟಪಟ್ಟು ಸಿನಿಮಾ ಮಾಡಿದ್ವಿ ಅಂತಾರೆ. ನಿಜವಾಗ್ಲೂ ಇಷ್ಟಪಟ್ಟು ಸಿನಿಮಾ ಮಾಡಿದ್ದಾರೆ, ಆದ್ರೆ ತುಂಬಾ ಕಷ್ಟಪಟ್ಟು ಇಷ್ಟಪಟ್ಟು ಸಿನಿಮಾ ಮಾಡಿದ್ದಾರೆ ಸರ್. ನಾನು ಕಣ್ಣಾರೆ ನೋಡಿದ್ದೀನಿ ಏನೇನು ಅಂತ, ಬಟ್ ಅದನ್ನೆಲ್ಲ ನಾನು ಹೇಳ್ಕೊಳಕ್ಕಾಗಲ್ಲ ಇಲ್ಲಿ. ತುಂಬಾನೇ ಕಷ್ಟಪಟ್ಟು ಇಷ್ಟಪಟ್ಟು ಸಿನಿಮಾ ಮಾಡಿದ್ದಾರೆ. ಇಂಥದನ್ನ ಪ್ರೋತ್ಸಾಹ ಮಾಡಿ, ಪ್ರೋತ್ ನೋಡೋ ಆಡಿಯನ್ಸ್ ಪ್ರೋತ್ಸಾಹ ಮಾಡಿದ್ರೆ ಮಾತ್ರ ಈ ಥರದ್ದೊಂದು ಪ್ರಯತ್ನ ಬರುತ್ತೆ. ಇಲ್ಲ ಅಂತಂದ್ರೆ ಬರೀ ಈ ಪೇಪರ್ ಮೇಲೆ ಬರವಣಿಗೆ ಆಗಿಯೇ ಉಳಿದು ಬಿಡುತ್ತೆ ಈ ಥರದ್ದೊಂದು ಪ್ರಯತ್ನಗಳು. ದಯವಿಟ್ಟು ಕೈ ಮುಗಿದು ಕೇಳ್ಕೊತೀನಿ, ನಾನು ಈ ಸಿನಿಮಾದಲ್ಲಿ ಆಕ್ಟ್ ಮಾಡಿದ್ದೀನಿ ಅಂತಲ್ಲ, ಈ ಥರದ್ದೊಂದು ಪ್ರಯತ್ನ ಬಂದ್ರೆ ಇನ್ನೊಂದು ಸ್ವಲ್ಪ ಬೆಳೆಯತ್ತೆ. ಇವತ್ತು ಥಿಯೇಟ್ರ್ ಏನಾಗ್ಬಿಟ್ಟಿದೆ ಅಂದ್ರೆ, ದೊಡ್ಡ ದೊಡ್ಡ ಸ್ಕೇಲಲ್ಲಿ ಸಿನಿಮಾ ಮಾಡಿದ್ರೆ ಮಾತ್ರ ಥಿಯೇಟ್ರಿಗೆ ಬರ್ತಿದ್ದಾರೆ. ದಯವಿಟ್ಟು ಹೇಳ್ತಾ ಇದ್ದೀನಿ, ಯಾಕೆಂದ್ರೆ ಒಂದ್ ಟೈಮಲ್ಲಿ, ಒಂದ್ ಟೈಮಲ್ಲ ಇವಾಗ್ಲೂ ಇಂಡಿಯಾದಲ್ಲಿ ಎಷ್ಟು ಲ್ಯಾಂಗ್ವೇಜ್ ಇದೆಯೋ ಅಷ್ಟು ಲ್ಯಾಂಗ್ವೇಜ್ ಸಿನಿಮಾಗಳು ಕರ್ನಾಟಕದಲ್ಲಿ ರಿಲೀಸ್ ಆಗುತ್ತೆ, ಬೆಂಗಳೂರಲ್ಲಿ ರಿಲೀಸ್ ಆಗುತ್ತೆ. ಪ್ರತಿಯೊಬ್ಬ ಪ್ರೊಡ್ಯೂಸರು ಫಸ್ಟ್ ರಿಸಲ್ಟ್ ಕೇಳೋದು ಕರ್ನಾಟಕದ್ದು, ಬೆಂಗಳೂರದ್ದು. ಆ ರಿಸಲ್ಟ್ ತಗೊಂಡು ಅವರೆಲ್ಲ ಜಡ್ಜ್ ಮಾಡ್ತಾರೆ ನನ್ನ ಸಿನಿಮಾ ಹಿಟ್ಟ ಇಲ್ವಾ ಅಂತ. ಆದ್ರೆ ನಮ್ಮ ಕರ್ನಾಟಕದಲ್ಲಿರೋರು ನಮ್ಮ ಕನ್ನಡ ಸಿನಿಮಾನ ಇನ್ನೊಬ್ರ ಹತ್ರ ಕೇಳಿ ತಿಳ್ಕೊಂಡು ಥಿಯೇಟ್ರಿಗೆ ಹೋಗ್ತಾ ಇದ್ದಾರೆ. ದಯವಿಟ್ಟು ಸರ್, ನಮ್ಮ ಮನೇನ ನಾವೇ ಉಳಿಸ್ಕೋಬೇಕು ಸರ್, ನಮ್ಮ ಮನೇಲಿರೋ ಟ್ಯಾಲೆಂಟ್ನ ನಾವೇ ಬೆಳೆಸ್ಬೇಕು. ದಯವಿಟ್ಟು ಆ, ಆ, ಕೈ ಮುಗಿದು ಕೇಳ್ಕೊತೀನಿ, ಎಲ್ಲರೂ ಈ ಥರದ್ದೊಂದು ಪ್ರಯತ್ನಕ್ಕೆ ಕೈ ಜೋಡಿಸಿ. ಕರ್ನಾಟಕದ ಜನತೆ ಮುಖ್ಯವಾಗಿ ಇವತ್ತು ಜಗತ್ತೇ ಹಾಡು ಹೊಗಳ್ತಾ ಇದೆ ಕನ್ನಡನ. ಆ ಥರ ಸಣ್ಣ ಸಿನಿಮಾಗಳಲ್ಲೂ ತುಂಬಾ ಪ್ರಯತ್ನಗಳಿದೆ, ಅದನ್ನು ಗುರುತಿಸಿ ಸಿನಿಮಾಗೆ ಬನ್ನಿ. ಥಿಯೇಟ್ರ್ ಥಿಯೇಟ್ರಿಗೆ ಬಂದು ಸಿನಿಮಾ ನೋಡಿ, ಏನೂ ಆಗಲ್ಲ ಸರ್. ನೂರು ನೂರ ನೂರೈವತ್ತು ರೂಪಾಯಿ ಒಂದ್ ದಿನದಲ್ಲಿ ಎಲ್ಲೆಲ್ಲೋ ಹೊರ್ಟೋಗುತ್ತೆ. ಒಂದು ಸಿನಿಮಾಗೆ ಅವಾಗೆಲ್ಲ ಒಂದು ಕಲ್ಚರ್ ಇತ್ತು, ಒಂದು ಹಬ್ಬ ಬಂದ್ರೆ, ಒಂದು ಇದು ವೀಕೆಂಡ್ ಆದ್ರೆ ಸಿನಿಮಾ ಇದು ಥಿಯೇಟ್ರಿಗೆ ಹೋಗಿ ಸಿನಿಮಾ ನೋಡ್ತಿದ್ರು ಟೋಟಲ್ ಕುಟುಂಬ. ಇವತ್ತು ಹಂಗಿಲ್ಲ ಸರ್. ಓ ಟಿ ಟಿಗೆ ಬರ್ಲಿ ಅಂತ ವೆಯ್ಟ್ ಮಾಡ್ತಿದ್ದಾರೆ sir. Sir O T T ಆ ಸಿನಿಮಾ ಪ್ರಯತ್ನ ಮಾಡಿರ್ತಾರಲ್ಲ, ಖರ್ಚು ಮಾಡಿರ್ತಾರಲ್ಲ, ಅವ್ರಿಗೊಂದು ಸಪೋರ್ಟ್ ಸಿಗ್ಲಿ ಅಂತ ಓ ಟಿ ಟಿ ಮಾಡಿರೋದು ಸರ್. ಥಿಯೇಟ್ರಲ್ಲಿ ಆದ್ಮೇಲೆ ಇನ್ನೊಂದ್ಸತಿ ನೋಡ್ಬೇಕು ಅಂದ್ರೆ O T T, but main theatre O T T ಅನ್ಕೊಂಡ್ಬಿಟ್ಟಿದ್ದಾರೆ. ದಯವಿಟ್ಟು ಅಲ್ಲ, ಓ ಟಿ ಟಿನಲ್ಲೇ ಇದ್ರೆ ಇನ್ನ ಕೆಲವು ವರ್ಷದಲ್ಲಿ ಈ ಎಂಟರ್ಟೈನ್ಮೆಂಟ್ ಅನ್ನೋದೇ ಮುಗ್ದೋಗುತ್ತೆ ಸರ್. ತಿರ್ಗಾ ಫಸ್ಟ್ ಇಂದ ಸ್ಟಾರ್ಟ್ ಆಗುತ್ತೆ. ರೋಡಲ್ಲಿ ನಾಟಕ ಮಾಡ್ತಿದ್ವಲ್ಲ, ಆ ಥರ ಸ್ಟಾರ್ಟ್ ಆಗುತ್ತೆ. ಅಲ್ಲಿವರೆಗೂ ಬೇಡ ಸರ್. ತುಂಬಾ ಎತ್ತರಕ್ಕೆ ಬೆಳೆದಿದ್ದೀವಿ, ಆ ಬೆಳವಣಿಗೆನ ಹಂಗೆ ಉಳಿಸ್ಕೊಳ್ಳೋಣ. ನಿಮ್ಮೆಲ್ಲರೂ ಸಹಕಾರ, ಎಲ್ರದ್ದು ಸಹಕಾರ ಬೇಕು. Thank you. ನಾನೇನು ತಪ್ಪು ಮಾಡಿದ್ರೆ ಕ್ಷಮಿಸಿ. ಜೈ ಕರ್ನಾಟಕ.
ಸಿನಿಮಾ ತುಂಬಾ ಚೆನ್ನಾಗಿ ಮೂಡಿ ಬಂದಿದೆ. ಅಂಡ್ ಒಂದು ಸೈಕಲಾಜಿಕಲ್ ಥ್ರಿಲ್ಲರ್ಸ್ ಕಂಟೆಂಟ್ ಇಟ್ಕೊಂಡು ಇಷ್ಟು ಚೆನ್ನಾಗಿ, ಇಷ್ಟು ಎಂಟರ್ಟೈನಿಂಗ್ ಆಗಿ ಹೇಳ್ಬೋದು ಅನ್ನೋದು ಡೆಫಿನೆಟ್ಲಿ ಒಂದು ಒಳ್ಳೆ ವಿಷಯ. ಅಂಡ್ ನಿಮ್ಮ ಪ್ರಯತ್ನ ಬಹಳ ಚೆನ್ನಾಗಿದೆ. ಪ್ರತಿ ಕ್ಷಣನೂ ಸಿನಿಮಾ ಮುಂದೆ ಏನಾಗುತ್ತೆ ಏನಾಗುತ್ತೆ ಅಂತ ಕ್ಯೂರಿಯಾಸಿಟಿ ಕೊನೆವರೆಗೂ ಕಾಪಾಡ್ಕೊಂಡ್ ಬಂದಿದ್ದೀರಾ, ಅದು ಬಹಳ ಚೆನ್ನಾಗಿದೆ. ಅದರಲ್ಲಿ ಅದಲ್ಲದೆ ಆ ವಿಜುವಲೈಸೇಷನ್ಸ್ ಆಗಲಿ, ಆ ಆರ್ಟ್ ವರ್ಕ್ ಬಹಳ ಚೆನ್ನಾಗಿ ಅನಿಸ್ತು ನನಗೆ ಅದರಲ್ಲಿ ಸಿನಿಮಾದಲ್ಲಿ. ಅದಲ್ಲದೆ ಮತ್ತೆ ವಿಕ್ಕಿ ಅವರದ್ದು ಆ್ಯಕ್ಟಿಂಗು ಮತ್ತೆ ಗೋಪಾಲ್ ದೇಶಪಾಂಡೆ ಅವರ ಆ್ಯಕ್ಟಿಂಗ್ ಅಂತೂ ಅಲ್ಟಿಮೇಟ್ ಆಗಿ ಬಂದಿದೆ. ಈ ತರ ಹೊಸ ಪ್ರಯತ್ನಗಳಿಗೆ ಪ್ರೇಕ್ಷಕರು ಡೆಫಿನೆಟ್ಲಿ ಸಪೋರ್ಟ್ ಮಾಡಬೇಕು ಅಂತಾನೆ ನಾನು ಕೇಳ್ಕೊಳೋದು. ಒಂದು ಸಿನಿಮಾ ಮಾಡೋದ್ರಿಂದ ಇರೋ ಕಷ್ಟ ಏನಿರುತ್ತೆ ಅಂತ ನನಗೂ ಆಸ್ ಅ ಪ್ರೊಡ್ಯೂಸರ್ ಗೊತ್ತು. ಸೊ ಹಾಗಾಗಿ ಈ ಒಂದು ಒಳ್ಳೆ ಪ್ರಯತ್ನ ಜನ ಬಂದು ನೋಡಿ ಅದನ್ನ ಮೆಚ್ಕೊಂತಾರೆ ಅಂತ ಹೋಪ್ ಮಾಡ್ತೀನಿ. ಡೆಫಿನೆಟ್ಲಿ ಬಹಳ ಚೆನ್ನಾಗಿ ಬಂದಿದೆ. ಎಲ್ಲರೂ ಬಂದು ಥಿಯೇಟರ್ಗೆ ಬಂದು ನೋಡಿ ಅಂತ ಕೇಳ್ತೀನಿ.
ಟ್ರೈ ಒಳ್ಳೆ ಪ್ರಯತ್ನ ಅಂತ ಹೇಳ್ಬೋದು. ಬಟ್ ಏನು ಎತ್ತ ಅಂತ ಹೇಳೋದಕ್ಕಿಂತ ಬಂದು ನೋಡಿದ್ರೆ ಮಚ್ ಬೆಟರ್, because ಅದೇ that is the best option. Experience is the best thing. So ಯಾರನ್ನು ಈ ಮೂವಿ ಹೀಗಿದೆ ಆಗಿದೆ ಅಂತ ಹೇಳೋಕ್ಕಾಗೋದಿಲ್ಲ. ಎಕ್ಸ್ಪೀರಿಯನ್ಸ್ ಮಾಡೋದೇ that is the best and the good thing. All the best.
ನನಗೆ ಇಲ್ಲಿರೋ producer, who is a director, ಯಾರು actor, most of the people ಯಾರು ನನಗೆ ಗೊತ್ತಿಲ್ಲ. I will give you my point of view. ನಾನೇನು ನೋಡಿದ್ದೀನಿ, what is I watch today. Okay, ಒಂದು ಮೂವಿ ರಿಲೀಸ್ ಆಗಿದೆ, ನಮ್ಮ ಫ್ರೆಂಡ್ದು ಅಂತ ಬಂದಿದ್ದೀನಿ. When you start as a audience, I'm tell I am explaining you as a audience. Movie start ಆದ ತಕ್ಷಣ ನಿಮಗೆ ಏನಾಗ್ತಾ ಇದೆ, ಏನಾಗ್ತಾ ಇದೆ, every everything is a confused. Okay, what is ಇದೇನಾಗ್ತಾ ಇದೆ, ಇದಕ್ಕೂ ಇದಕ್ಕೂ ಲಿಂಕ್ ಎಲ್ಲಿ ಆಗ್ತಾ ಇಲ್ಲ, ಮ್ಯಾಚ್ ಮಾಡಕ್ ಆಗ್ತಾ ಇಲ್ಲ. Then we start thinking everything ಏನಾಗ್ತಾ ಇದೆ. Then Psychologically ನಿಮಗೆ ಈ ನಿಮ್ಮ ಮೈಂಡ್ಗೆ ಕೆಲಸ ಕೊಡುತ್ತೆ ಈ movie. Must watch movie. I can say one thing, okay, ಇದು ಕನ್ನಡ ಮೂವಿ, ಕನ್ನಡಿ ಕನ್ನಡಿಗರು ಮಾತ್ರ ನೋಡಬೇಕು ಆ ಉದ್ದೇಶದಲ್ಲಿ ಯಾರು ಪಬ್ಲಿಸಿಟಿ ಮಾಡಬೇಡ. Take it as a psychology. What is the movie, what is the content is there in this particular movie? Actually after second half ಅಲ್ಲಿ ನಿಮ್ಮ ನಿಮ್ಮನ್ನ ನೀವು ಥಿಂಕ್ ಮಾಡ್ತೀರಾ, ಓಕೆ, ನನಗೂ ಈ ಪ್ರಾಬ್ಲಮ್, ನಾನು I I was there in this particular problem, ನನಗೂ ಆಚೆ ಬರಕ್ ಆಗಿಲ್ಲ, ಈ ತರ ಪ್ರಾಬ್ಲಮ್ಸ್ ನಿಮ್ಮನ್ನು ನೀವು ಇನ್ವಾಲ್ವ್ ಮಾಡ್ಕೊಂತಾರೆ. It's a super movie. It's a ಯಾವ ಮೂವಿ ಜೊತೆನೂ ಕಂಪೇರ್ ಮಾಡಂಗಿಲ್ಲ. It's a very nice movie, must watch movie. Non Kannadigas or Kannadigas, everybody please watch this movie. ನಿಮಗೆ ಮೈಂಡ್ ತುಂಬಾ ಕೆಲಸ ಕೊಡುತ್ತೆ. ಮಂಜು.
ಆ, ಈ ಮೂವಿಲಿ ಇನ್ನೊಂದು ಏನು ಅಂತಂದ್ರೆ, ಸೊ ಒಂದು ಮಾನ್ಸ್ಟರ್ ಅನ್ನೋ ಒಂದು ಆ, ಏನೋ ಕ್ಯಾರೆಕ್ಟರ್ನ ಕ್ರಿಯೇಟ್ ಮಾಡಿದ್ದಾರೆ. ಬಟ್ ಅದು ಇನ್ನೂ ವೆರಿ ಏನೋ ಸಸ್ಪೆನ್ಸಿವ್ ಸಸ್ಪೆನ್ಸಿವ್ ಆಗಿ ಉಳ್ ಉಳ್ದೋಗುತ್ತೆ. ಬಟ್ ಏನಂತಂದ್ರೆ, ಸೊ ನಾವ್ ಹೇಳೋದು, ಸೊ ಅಂದ್ರೆ ಎಲ್ಲಾ ಲ್ಯಾಂಗ್ವೇಜ್ ಅವ್ರನ್ನು ಬಂದು ಒಂದ್ಸತಿ ವಾಚ್ ಮಾಡಿ. ಸೊ ವೆರಿ ಅಂದ್ರೆ ನಿಮ್ಮ ಸೊ ಮೆದುಳಿಗೆ ಅದು ತುಂಬಾ ಕೆಲಸ ಕೊಡುತ್ತೆ. ಬಟ್ ವೆರಿ ಏನೋ suspensive, very creative and very unique ಏನೋ ಕ್ರಿಯೇಷನ್ ಅಂತಾನೆ ಹೇಳ್ಬೋದು. ಸೊ ಮಸ್ಟ್ ವಾಚಬಲ್ ಮೂವಿ ಅಂತ ಹೇಳ್ಬೋದು.
ನೀವು ಸಣ್ಣ ಆಗ್ಬೇಕಲ್ವಾ? ಅದು ಒಂದು ಉತ್ತಮ ಆಹಾರದಿಂದ ಸಣ್ಣ ಆಗ್ಬೇಕಲ್ವಾ? ಪ್ರತಿದಿನ ನಮ್ಮ ಜೀನಿ ಸ್ಲಿಮ್ನ ಯೂಸ್ ಮಾಡಿ, ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ.